ನಮಃ ಶ್ರೀ ವರ್ಧಮಾನಾಯ ನಿರ್ಧೂತ ಕಲಿಲಾತ್ಮನೆ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾದರ್ಪಣಾಯತೆ. ನಮಸ್ತೆ ಪಾರ್ಶ್ವನಾಥಾಯ ಘಾತಿಕರ್ಮ ವಿನಾಶನೆ ನಾಗರಾಜೇಂದ್ರ ವಿಸ್ತೀರ್ಣ ಪಣಾಲಂಕೃತಮೂರ್ತೆ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅಜ್ಞಾನತಿಮಿರಾಂಧಾನಾಂ ಜ್ಞಾನಾಂಜನಶಲಾಕಯಾ ಚಕ್ಷುರನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. बोले देवादिदेव महावीर भगवान की, चौबीसों भगवान की, चिंतामणि पार्श्वनाथ तीर्थंकर भगवान की, दशलक्षण महापर्व की, षोडश कारण भावना की, उत्तम आचार्य भक्ति भावना की, उत्तಮ तपोधर्म भावना दशलक्षण धर्म की, जिनवाणी माता की, अहिंसा परमो धर्म की।
ಜೈ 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 ಬೋಲೋ ಪರಮ ಪೂಜ್ಯ ಜಗದ್ಗುರು ಡಾಕ್ಟರ್ ಸ್ವಚ್ಛ ಶ್ರೀಮದ್ ಅಭಿನವ ದೇವೇಂದ್ರ ಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿ ಕಿ.
ಭಗವಂತನ ಪಾದಗಳನ್ನು ಭಕ್ತಿಪೂರ್ವಕವಾಗಿ ಸ್ಮರಿಸಿಕೊಳ್ತಾ ಷೋಡಶ ಕಾರಣ ಭಾವನೆಯ ಈ ಒಂದು ಪರ್ವ ದಿನಗಳಲ್ಲಿ, ಭಾದ್ರಪದ ಮಾಸದ ಶುಭ ದಿನಗಳಲ್ಲಿ ವ್ರತ ನಿಯಮಗಳನ್ನು ಪಾಲಿಸುವ ಜೊತೆಗೆ ಆತ್ಮಧರ್ಮದ ಪರಿಚಯ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನ ಹಾಗೂ ಅನಂತಾನಂತ ಭವಗಳಲ್ಲಿ ನಾವು ಅಂಟಿಕೊಂಡಿರುವಂಥ ಕರ್ಮಗಳನ್ನು ನಿರ್ಜರೆ ಮಾಡಲಿಕ್ಕೋಸ್ಕರ ಉಪಾಯವನ್ನು ತಿಳಿಯುವಂಥ ಮಾರ್ಗವನ್ನು ಈ ದಿನಗಳಲ್ಲಿ ಮಾಡಲಾಗತ್ತೆ. ನಮ್ಮ ಈ ಭೂಮಂಡಲದಲ್ಲಿ, ಭರತಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಜನ ವಾಸಿಸ್ತಾರೆ, ಎಲ್ಲೆಲ್ಲಿ ಜಿನಧರ್ಮದ ಪ್ರಭಾವನೆ ಮಹತ್ವ ಇದೆ, ಅಲ್ಲೆಲ್ಲರೂ ಈ ಪರ್ವದಿನಗಳನ್ನು ಆಚರಿಸ್ತಾರೆ. ದೇಶ ವಿದೇಶಗಳಲ್ಲೂ ಸಹ ಈ ಒಂದು ಪರ್ವದಿನಗಳನ್ನು ವಿಶೇಷವಾಗಿ ಆಚರಿಸುವಂಥದ್ದು ನಮ್ಮಲ್ಲಿ ಅನಾದಿ ಕಾಲದಿಂದಲೂ ಬಂದಿದೆ. ಅನಾದಿ ಕಾಲದ ಈ ಸಂಸಾರವನ್ನು ನಿವೃತ್ತಿ ಹೊಂದಬೇಕು ಅಂತ ಹೇಳಿದ್ರೆ ಭಗವದ್ ಜಿನೇಂದ್ರ ಸ್ವಾಮಿಯ ಏನು ಮಾರ್ಗ ಇದೆ, ಮೋಕ್ಷ ಮಾರ್ಗ, ಆ ಮೋಕ್ಷ ಮಾರ್ಗದಲ್ಲಿ ನಡೆದಾಗಲೇ ನಮ್ಮ ಅನಂತ ಕರ್ಮಗಳು ನಿರ್ಜರ ಆಗುವಂಥದ್ದು, ಮೋಕ್ಷ ಅನ್ನುವಂಥದ್ದು ಪ್ರಾಪ್ತಿಯಾಗುತ್ತೆ. ಮೋಕ್ಷದ ಪ್ರಾಪ್ತಿ ರತ್ನತ್ರಯಗಳ ವಿಶುದ್ಧಿಯಿಂದ ಆಗುವಂಥದ್ದು. ಸಮ್ಯಕ್ ದರ್ಶನ ಮತ್ತು ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರದ ರೂಪದಲ್ಲಿರುವಂಥ ಯಾವ ಮೋಕ್ಷ ಮಾರ್ಗ ಇದೆ, ಆ ಮೋಕ್ಷ ಮಾರ್ಗವನ್ನು ಹೊಂದಬೇಕು ಅಂತ ಹೇಳಿದ್ರೆ, ಶುದ್ಧವಾದಂಥ ಆತ್ಮನ ದರ್ಶನ ಆಗಬೇಕು ಅಂತ ಹೇಳಿದ್ರೆ ರತ್ನತ್ರಯ ಸಿದ್ಧಿ ಆಗಬೇಕು. ಆ ರತ್ನತ್ರಯ ಸಿದ್ಧಿ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ ಉತ್ತಮವಾದಂಥ ಗುರುವಿನ ಮಾರ್ಗದರ್ಶನ ಬೇಕಾಗತ್ತೆ. ಅದೇ ಇವತ್ತಿನ ಆಚಾರ್ಯ ಭಕ್ತಿ ಅಥವಾ ಆಚಾರ್ಯ ಭಕ್ತಿ ಭಾವನೆಯ ಒಂದು ವಿಶೇಷತೆ ಇರುವಂಥದ್ದು.
ಪರಮಾರ್ಥವನ್ನು, ಆಧ್ಯಾತ್ಮವನ್ನು ಉಪದೇಶ ಮಾಡುವಂಥವರು ಆಚಾರ್ಯ ಪರಮೇಷ್ಠಿಗಳಿರ್ತಾರೆ. ಮೋಕ್ಷ ಮಾರ್ಗದ ಸ್ವರೂಪವನ್ನು ಹೇಳಿಕೊಡುವಂಥವರು, ಹಾಗೆ ಮೋಕ್ಷ ಮಾರ್ಗದಲ್ಲಿ ನಡಿಲಿಕ್ಕೆ ಆರಂಭಿಕವಾಗಿರುವಂಥ ವ್ರತ ನಿಯಮಗಳನ್ನು ಹೇಳಿಕೊಟ್ಟು, ತಪಸ್ಸನ್ನು ಮಾಡುವಂಥದ್ದನ್ನು, ಧ್ಯಾನ ಮಾಡುವಂಥ ವಿಧಿವಿಧಾನಗಳನ್ನು ಹೇಳಿಕೊಟ್ಟು, ಆತ್ಮಧರ್ಮದ ಪರಿಚಯವನ್ನು ಮಾಡಿ ಸ್ವತಃ ದಶಧರ್ಮಗಳನ್ನು ಪಾಲಿಸುವ ಜೊತೆಗೆ ತಪಸ್ಸನ್ನು ಮಾಡುವ ಜೊತೆಗೆ ಉಪಾಯವನ್ನು ಹೇಳಿಕೊಡುವಂಥವ್ರು ಯಾರಿರ್ತಾರೆ ಅವರು ಆಚಾರ್ಯ ಪರಮೇಷ್ಠಿಗಳಂತ ಹೇಳ್ತಾರೆ. ಅಂಥ ಆಚಾರ್ಯ ಪರಮೇಷ್ಠಿಗಳನ್ನು ನಾವು ಶ್ರದ್ಧಾಪೂರ್ವಕವಾಗಿ ಅವರ ಉಪದೇಶವನ್ನು ಕೇಳಿ ಅವರು ಹೇಳಿದ ಮಾರ್ಗದಲ್ಲಿ ನಾವು ನಡೆಯುವಂಥದ್ದೇನಿದೆ ಅದು ಆಚಾರ್ಯ ಭಕ್ತಿ ಭಾವನೆ ಅಂತ ಹೇಳ್ತಿದ್ದಾರೆ. ಆಚಾರ್ಯ ಪರಮೇಷ್ಠಿಗಳು ನಾವು ಗೊತ್ತಿರುವಂತೆ ಅದನ್ನು 36 ಗುಣಗಳಿಂದ ಯಾರು 36 ಗುಣಗಳಿಂದ ಯಾರು ಸುಶೋಭಿತರಾಗಿರ್ತಾರೆ, ದೀಕ್ಷೆ ಮತ್ತು ಪ್ರಾಯಶ್ಚಿತ್ತ ವಿಧಿಗಳನ್ನು ಯಾರು ಕೊಡ್ತಾರೆ ಅವರು ಆಚಾರ್ಯ ಪರಮೇಷ್ಠಿಗಳು. ಅವರು ಸದಾ ಸಂಘ ಶಾಂತಿ, ಸಂಘದ ಬಗ್ಗೆ ಅಂದರೆ ಅವ್ರ ಜೊತೆಗಿರುವಂಥ ಶಿಷ್ಯರಷ್ಟೇ ಅಲ್ಲ, ಚತುಸ್ಸಂಗ, ಮುನಿ, ಆರ್ಯಿಕ, ಶ್ರಾವಕ, ಶ್ರಾವಿಕ ಅನ್ನುವಂಥ ಯಾವ ಚತುಸ್ಸಂಗ ಇದೆ ಸಮಾಜ, ಸಮಾಜದ ಬಗ್ಗೆ ಹಿತ ಮತ್ತು ಮಾರ್ಗದರ್ಶನವನ್ನು ಕೊಡ್ತಾ ಇರ್ತಾರೆ. ಹಾಗಾಗಿ ಅವರ ಮಾತನ್ನು ನಾವು ನಂಬಬೇಕು. ಅವರು ಹೇಳಿದಂಥ ಮಾರ್ಗ ಏನಿದೆ ಅದರ ಮೇಲೆ ನಾವು ಶ್ರದ್ಧೆ ಇಡಬೇಕು, ಭಕ್ತಿಯನ್ನು ಮಾಡಬೇಕು. ಅದಕ್ಕೆ ಭಕ್ತಿ ಅಂದರೆ ಶ್ರದ್ಧೆ. ಅವರು ಹೇಳಿದ್ದನ್ನು ನಾವು ಮಾಡಿ ತೋರಿಸ್ಬೇಕು, ಮಾಡಬೇಕು, ಅವ್ರು ಹೇಳಿದಂತೆ ನಾವು ನಡಿಬೇಕು ಅನ್ನುವಂಥದ್ದೇ ಆಚಾರ್ಯ ಭಕ್ತಿ ಭಾವನೆ ಅಂತ ಹೇಳ್ತಾರೆ. ನಿನ್ನೆ ಹೇಗೆ ನಾವು ಸಾಕ್ಷಾತ್ ಜಿನೇಂದ್ರ ಭಗವಂತ ಆಗಬೇಕು ಅಂತ ಹೇಳಿದ್ರೆ ಅರಿಹಂತ ಭಕ್ತಿಯನ್ನು ಮಾಡಬೇಕು. ಏಕೆಂದರೆ ನಾವು ಯಾರು ಆಗಬೇಕು ಅವರ ಬಗ್ಗೆನೇ ನಾವು ಚಿಂತಿಸಬೇಕಾಗತ್ತೆ. ಅರಿಹಂತರಾಗಬೇಕು ಅಂದರೆ ಅರಿಹಂತರನ್ನು ಪೂಜಿಸೋದ್ರಿಂದಲೇ ಅರಿಹಂತರಾಗಲಿಕ್ಕೆ ಸಾಧ್ಯ ಇದೆ. ನಾವು ಬೇರೆ ಯಾರನ್ನೋ ಪೂಜೆ ಮಾಡಿ ನಾವು ಅರಿಹಂತರಾಗಬೇಕು ಅಂತ ಹೇಳಿದ್ರೆ ಆಗೋದಿಲ್ಲ. ನಾವು ಏನನ್ನು ಆಗಲಿಕ್ಕೆ ಬಯಸ್ತೀವೋ ಅದೇ ಮಾರ್ಗವನ್ನು ನಾವು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಹಾಗೆ ಆಚಾರ್ಯ ಪರಮೇಷ್ಠಿಗಳು ಆ ಅರ್ಹತ್ ಭಕ್ತಿ ಮಾಡುವಂಥ ಉಪಾಯವನ್ನು ಹೇಳ್ಕೊಡ್ತಾರೆ. ಅರಿಹಂತರ ಸ್ವರೂಪವನ್ನು ಹೇಳ್ತಾರೆ, ಸಿದ್ಧರ ಸ್ವರೂಪವನ್ನು ಹೇಳ್ತಾರೆ, ಭಕ್ತಿ ಮಾಡುವಂಥ ಉಪಾಯವನ್ನು ಹೇಳ್ತಾರೆ. ಅದರಲ್ಲಿ ಏನಾದರೂ ಸರಿ ತಪ್ಪುಗಳಿದ್ದರೆ ಅದನ್ನು ಉಪದೇಶ ಮಾಡ್ತಾರೆ. ಈ ರೀತಿಯಾಗಿ ನಮಗೆ ಆತ್ಮಧರ್ಮವನ್ನು ಪರಿಚಯ ಮಾಡಿಕೊಳ್ಳಿಕ್ಕೆ ಆಚಾರ್ಯ ಪರಮೇಷ್ಠಿಗಳು ಮಾರ್ಗದರ್ಶನವನ್ನು ಕೊಡ್ತಾರೆ. ಅದಕ್ಕೆ ಅಂಥ ಆಚಾರ್ಯರು ಅವರು ಜ್ಞಾನಿಗಳಾಗಿರ್ತಾರೆ, ಚಾರಿತ್ರಧಾರಿಗಳಾಗಿರ್ತಾರೆ, ಮತ್ತು ಪಂಚಾಚಾರಗಳನ್ನು ಪಾಲಿಸ್ತಾರೆ, ಮತ್ತು ಸ್ವ ಮತ್ತು ಪರ ಎರಡೂ ಹಿತವನ್ನು ಬಯಸ್ತಾರೆ. ತನ್ನ ಆತ್ಮನ ಹಿತ ಆಗಬೇಕು, ಅದರ ಜೊತೆಗೆ ಸಮಾಜದ ಬಾಕಿ ಎಲ್ಲ ಜೀವಿಗಳ ಒಂದು ಹಿತ ಆಗಬೇಕು ಅಂಥ ಮಾರ್ಗ, ಕರ್ಮವನ್ನು ಕಳೆಯುವಂಥ ಮಾರ್ಗವನ್ನು ಅವರು ಉಪದೇಶ ಕೊಡ್ತಾರೆ. ಅಂಥ ಆಚಾರ್ಯರನ್ನು ನಾವು ಜ್ಞಾನ ಕಹೆ ನಾವು ತಿಳಿದುಕೊಂಡು, ವಿವೇಕದಿಂದ ತಿಳ್ಕೊಂಡು ಅಂಥ ಗುರುಗಳನ್ನು ನಾವು ಸ್ವೀಕಾರ ಮಾಡಿಕೊಂಡು ಈ ಸಂಸಾರದ ದುಃಖವನ್ನು ದೂರ ಮಾಡಿಕೊಳ್ಬೇಕು ಅಂಥೇಳಿ ಆಚಾರ್ಯ ಪರಮೇಷ್ಠಿಗಳ ಭಕ್ತಿಯಲ್ಲಿ ಹೇಳ್ತಾರೆ. ಹಾಗೆ ಇವತ್ತು ದಶಲಕ್ಷಣ ಮಹಾಪರ್ವದ ನಿಮಿತ್ತವಾಗಿ 7ನೇ ದಿವಸ ಉತ್ತಮ ತಪಧರ್ಮ. ಇಲ್ಲಿ 16 ಭಾವನೆಗಳಲ್ಲೂ ಸಹ ಶಕ್ತಿ ತತ್ಯಾಗ, ಶಕ್ತಿ ತತ್ ತಪ ಎರಡು ಭಾವನೆ ಬರುತ್ತೆ. ಇಲ್ಲಿ ಭಾವನೆಗಳು ಮಾಡುವಂಥದ್ದು, ನಮಗೆ ವ್ರತ ನಿಯಮಗಳನ್ನು ಪಾಲಿಸುವಾಗ ನಮ್ಮ ಶಕ್ತ್ಯಾನುಸಾರವಾಗಿ ನಾವು ತ್ಯಾಗವನ್ನು ಮಾಡುವಂಥದ್ದು. ಹಾಗೆ ತಪಸ್ಸು ಮಾಡುವಂಥದ್ದಾದರೂ, ಉಪವಾಸ ವ್ರತ ನಿಯಮಗಳನ್ನು ಮಾಡೋದಾದರೂ ನಾವು ನಮಗೆ ಎಷ್ಟಾಗುತ್ತೆ ಅಷ್ಟೇ ಭಾವನೆಯನ್ನು ಮಾಡಿಕೊಂಡು ಪ್ರಯತ್ನಿಸುವಂಥದ್ದು. ಹಾಗೆ ಇಲ್ಲಿ ತಪ ಧರ್ಮ, ಧರ್ಮವೇ ಅದು ತಪದ ರೂಪದಲ್ಲಿರುತ್ತೆ. ಯಾವ ರೀತಿ ಅಂತ ಹೇಳಿದ್ರೆ ತಪ್ಯತೆ ಇತಿ ತಪಃ. ತಪ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಕಾಯಿಸೋದು ಅಂತೇಳಿ, ಕಾಯಿಸುವಂಥದ್ದು, ಉಷ್ಣ ಬೆಂಕಿಯಲ್ಲಿ ಕಾಯಿಸೋದು ಅಂತ ಹೇಳ್ತಾರಲ್ಲ, ಬೇಯಿಸೋದು ಅಂತ ಹೇಳ್ತಾರಲ್ಲ, ಹಾಗೆ ನಾವು ಈ ಕರ್ಮಗಳನ್ನು ನಾಶ ಮಾಡಬೇಕು ಅಂತ ಹೇಳಿದ್ರೆ ಧ್ಯಾನಾಗ್ನಿಯ ಮೂಲಕವಾಗಿ ಅಥವಾ ತಪಸ್ಸು ಅನ್ನುವಂಥ ಅಗ್ನಿಯ ಮೂಲಕವಾಗಿ ಸುಡಬೇಕು ಅಂತ ಹೇಳ್ತಾರೆ. ನೀವು ಹೇಳ್ತಿರಲ್ಲ, ಅಷ್ಟಕರ್ಮಗಳನ್ನು ಸುಟ್ಟು ಮೋಕ್ಷ ಮಾರ್ಗವನ್ನು ಪ್ರಾಪ್ತಿ ಮಾಡಿಕೊಂಡ್ವು ಅಂತ ಹೇಳಿದ್ರೆ ಸುಡಬೇಕು. ಸುಡೋದಕ್ಕೆ ಹೇಗೆ? ಅದಕ್ಕೆ ಏನಾದರೂ ಒಂದು ಪಾತ್ರೆ ಇರಬೇಕು ಅಥವಾ ಏನಾದರೂ ಒಂದು ಉಷ್ಣ ಬರಬೇಕು. ಸೊ ಆ ಒಂದು ಮಾರ್ಗವೇ ತಪಸ್ಸು. ಕರ್ಮಗಳು ಅಂಟ್ಕೊಂಡಿರುವಂಥ ಅನಾದಿ ಕಾಲದಿಂದ ಆತ್ಮ ಪ್ರದೇಶದಲ್ಲಿ ಅಂಟ್ಕೊಂಡಿರುವಂಥ ಯಾವ ಕರ್ಮಗಳಿದ್ದಾವೆ ಅವುಗಳನ್ನು ಹಾಗೆ ಕಿತ್ತು ತೆಗಿಲಿಕ್ಕಾಗಲ್ಲ, ಅವನ್ನ ಸಮೂಲ ಮೂಲವಾಗಿ ಸುಟ್ಟಾಕಬೇಕಾಗತ್ತೆ. ಅದಕ್ಕೆ ಮೂಲ ಅಂತ ಹೇಳಿದ್ರೆ ನಮ್ಮ ಆತ್ಮ ಪ್ರದೇಶದಲ್ಲಿ ಅಂಟ್ಕೊಂಡಿದ್ದಾವೆ, ಅದನ್ನು ನಾವು ಹಾಗೆ ಏನು ಅದನ್ನು ಕೊಚ್ಚಿ ತೆಗಿಲಿಕ್ಕೆ ಬರಲ್ಲ. ಅದಕ್ಕೆ ಅಂತರಂಗದಲ್ಲಿ ನಾವು ತಪಸ್ಸನ್ನು ಧಾರಣೆ ಮಾಡಿಕೊಂಡು ಧ್ಯಾನಾಗ್ನಿ ಮೂಲಕವಾಗಿ ಅದನ್ನು ನಮ್ಮ ಆತ್ಮ ಪ್ರದೇಶದಲ್ಲಿ ಇರುವಂಥ ಅಂಟುಕೊಂಡಿರುವಂಥ ಕರ್ಮಗಳನ್ನು ಸುಡಬೇಕಾಗತ್ತೆ. ಅದಕ್ಕೆ ಹೇಳ್ತಾರೆ ತಪಾಗ್ನಿ, ತಪದ ಮೂಲಕವಾಗಿ, ತಪವೆಂಬ ಅಗ್ನಿಯ ಮೂಲಕವಾಗಿ ಕರ್ಮಗಳನ್ನು ಸುಟ್ಟರು ಅಂತ ಹೇಳಿ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಾವು ಕರ್ಮಗಳನ್ನು ಸಂಪೂರ್ಣವಾಗಿ ಕಳಿಬೇಕು ಅಂತ ಹೇಳಿದ್ರೆ ತಪಸ್ಸನ್ನು ಮಾಡಲೇಬೇಕಾಗತ್ತೆ. ಕಠಿಣ ತಪಸ್ಸು. ನಾವು ಹಾಗೆ ಸುಲಭವಾಗಿ ಇದು ವ್ರತ ನಿಯಮಗಳು ಸಂಯಮ, ನಾವು ಆ ಮಾರ್ಗದಲ್ಲಿ ಹೋಗಲಿಕ್ಕೆ ಪ್ರಯತ್ನ ಪಡಲಿಕ್ಕೋಸ್ಕರ ವ್ರತ ನಿಯಮಗಳನ್ನು ಪಾಲಿಸ್ತೀವಿ ಅನ್ನುವಂಥದ್ದು ಸಂಯಮ ಇದೆ. ತಪಸ್ಸಿಗೂ ಮತ್ತು ಸಂಯಮಕ್ಕೂ ವ್ಯತ್ಯಾಸ ಅಂದರೆ, ಸಂಯಮ ಅಂದರೆ ನೀವು ಆ ಮಾರ್ಗವನ್ನು ಸ್ವೀಕಾರ ಮಾಡುವಂಥದ್ದು, ತಪಸ್ಸು ಅಂತ ಹೇಳಿದ್ರೆ ಪ್ರಯತ್ನ ಪಡುವಂಥದ್ದು. ನೀವು ವ್ರತ ನಿಯಮಗಳನ್ನು ಮಾಡ್ಕೊಂಡಿದ್ದು ಯಾವುದಕ್ಕೆ ಅಂದರೆ ಹೊಸದಾಗಿ ಯಾವುದೋ ಕರ್ಮಗಳು ನನಗೆ ಬರದೇ ಇರಲಿ ಅಂತೇಳಿ. ಆಗ ತಪಸ್ಸು ಅಂತ ಹೇಳಿದ್ರೆ ಏನಂದರೆ ಅಂಟ್ಕೊಂಡಿರೋ ಕರ್ಮನ ಕಳೀಲಿಕ್ಕೆ. ಅದಕ್ಕೋಸ್ಕರ ನಾವು ಅಂತರಂಗದಲ್ಲಿ ಆತ್ಮ ಪ್ರದೇಶದಲ್ಲಿರುವಂಥ ಅನಾದಿ ಕಾಲದಿಂದ ಅಂಟ್ಕೊಂಡಿರುವಂಥ ಕರ್ಮಗಳನ್ನು ನಾಶ ಮಾಡಲಿಕ್ಕೋಸ್ಕರ, ಸುಡ್ಲಿಕ್ಕೋಸ್ಕರ ತಪಸ್ಸನ್ನು ಮಾಡಬೇಕು ಅಂತ ಹೇಳ್ತಾರೆ. ಆ ತಪಸ್ಸುಗಳು ಯಾವ ರೀತಿ ಇರುತ್ತವೆ ಅನ್ನುವಂಥದ್ದನ್ನು ಆಚಾರ್ಯರು ತತ್ವಾರ್ಥಸೂತ್ರದಲ್ಲಿ ಹೇಳಿರುವಂತೆ 12 ಪ್ರಕಾರವಾದಂಥ ತಪಸ್ಸು ಇರ್ತವೆ. ಅನಶನ, ಅವಮೋದಾರ್ಯ, ವೃತ್ತಿ ಪರಿಸಂಕಾನ, ವಿವಿಕ್ತ ಶಯ್ಯಾಸನ, ಕಾಯಂ ಕ್ಲೇಶ, ಬಾಹ್ಯಂ ತಪ. 6 ತಪಸ್ಸುಗಳು ಬಾಹ್ಯ ತಪಸ್ಸು. ಅನಶನ ಅಂದರೆ ಊಟಕ್ಕೆ ಹೊಟ್ಟೆ ತುಂಬಲಿಕ್ಕೆ ನಮಗೆ ಇನ್ನೂ ಇದೆ, ಅಂದರೆ ಉಪವಾಸ ಮಾಡುವಂಥದ್ದು ಪೂರ್ತಿ. ಇವತ್ತು ಉಪವಾಸ ಮಾಡ್ತೀವಿ, ಅಷ್ಟಮಿ, ಚತುರ್ದಶಿ, ಪ್ರೋಷದ ಉಪವಾಸ ಇತ್ಯಾದಿಗಳನ್ನು ಶಕ್ತ್ಯಾನುಸಾರವಾಗಿ ವ್ರತ ನಿಯಮಗಳನ್ನು ಸ್ವೀಕಾರ ಮಾಡುವಾಗ ತಿಥಿಗಳು ಅಥವಾ ಸಂಬಂಧಪಟ್ಟಂತೆ ಯಾವುದಾದ್ರೂ ಉದ್ದೇಶ ಇಟ್ಕೊಂಡು ತಪಸ್ಸು ಮಾಡುವಾಗ ಅನಶನ, ಉಪವಾಸ ಮಾಡುವಂಥದ್ದು. ಅನಶನ ಅವಮೌದರ್ಯ. ಅವಮೌದರ್ಯ ಅಂದರೆ ಹೊಟ್ಟೆ ತುಂಬಲಿಕ್ಕೆ ಇನ್ನೂ ಸ್ವಲ್ಪ ಜಾಗ ಇದೆ, ಇನ್ನೂ ಒಂದು ರೊಟ್ಟಿ ಅಥವಾ ಎರಡು ರೊಟ್ಟಿ ಇಳಿಸುತ್ತೆ, ಆದರೆ ಅಲ್ಲಿಗೆ ನಿಲ್ಲಿಸುವಂಥದ್ದು. ನಾವು ತಿನ್ನಲಿಕ್ಕೆ 4 ಇಡ್ಲಿನೂ ತಿನ್ನೋ ಕೆಪಾಸಿಟಿ ಇದೆ, ಇಲ್ಲ ಅಂತಲ್ಲ, ಆದರೆ ನಾವು ಅಲ್ಲಿ 2ಕ್ಕೆ ನಿಲ್ಲಿಸೋದು ಅಥವಾ 3ಕ್ಕೆ ನಿಲ್ಲಿಸೋದು ಬೇಡ. ಪರ್ವದಿನಗಳಲ್ಲಿ ಆಲಸ್ಯ ಆಗುತ್ತೆ, ಅಥವಾ ನಿಯಮಗಳನ್ನು ಪಾಲಿಸ್ತೀವಿ, ಜಪ ಸ್ವಾಧ್ಯಾಯ ಎಲ್ಲ ಇರುತ್ತೆ. ಸಾಮಾನ್ಯ ಮನೆಯಲ್ಲೇ ಇರೋದಾದರೆ ಬೇರೆ ಏನೂ ಇಲ್ಲ ಅಂದಾಗ ಹೊಟ್ಟೆ ತುಂಬ ಊಟ ಮಾಡೋಣ. ಆದರೆ ಪರ್ವಗಳು ಅಥವಾ ಏನಾದರೂ ವ್ರತ ನಿಯಮಗಳನ್ನು ಪಾಲಿಸ್ತಿದ್ದೀವಿ ಅಂದರೆ ಒಂದೊತ್ತೇ ತೊಗೊಳ್ಳೋಣ, ಆದರೆ ತಗೊಳ್ಳೋ ಸಮಯ ತಗೊಳ್ಳೋ ಏನು ಪ್ರಮಾಣ ಇದೆ, ಪ್ರಮಾಣದಲ್ಲಿ ಕಮ್ಮಿ ಮಾಡುವಂಥದ್ದು. ಈಗ ದಿನನಿತ್ಯ ನೀವು 3 ಪಲ್ಯ ಮಾಡಿ ತಿಂತೀರ, 2 ಥರದ್ದು ಅನ್ನ ಅಥವಾ ಒಂದು ಚಪಾತಿ ಅಥವಾ ರೊಟ್ಟಿ ಇಂಥದ್ದೇ ಮಾಡ್ತೀರ. ಅದು ಪರ್ವದಿನಗಳಲ್ಲಿ ಒಂದೇ ವಸ್ತು ಅಲ್ಲ, ಒಂದು ಅಕ್ಕಿ ವಸ್ತು ಅಥವಾ ಒಂದು ಜೋಳ ವಸ್ತು, ಅಂದರೆ ಪ್ರಮಾಣವನ್ನು ಕಮ್ಮಿ ಮಾಡಿ ತಿನ್ನುವಂಥದ್ದು. ಅಂದರೆ ಇನ್ನೂ ತಿನ್ನಬೇಕು ಅನ್ಸೋ ಜಾಗ ಇದೆ, ಮನಸ್ಸು ಇದೆ, ಆದರೆ ಅಲ್ಲಿಗೆ ನಿಲ್ಲಿಸುವಂಥದ್ದು, ನಿಯಂತ್ರಿಸುವಂಥದ್ದು. ಅದಕ್ಕೆ ಅವಮೌದರ್ಯ ಅಂತಾರೆ. ಅನಶನ, ಅವಮೌದರ್ಯ, ವೃತ್ತಿ ಪರಿಸಂಕನ, ನಿಯಮ ಇಟ್ಕೊಂಡು ಹೋಗುವಂಥದ್ದು. ಇವತ್ತೇನಾದರೂ ಇವತ್ತು ಕಳಶ ಹಿಡಿದ ಜೋಡಿ ನಿಂತಿದ್ದರೆ ಅಂಥ ಜಾಗದಲ್ಲಿ ನಾನು ಆಹಾರ ಮಾಡ್ತೀನಿ, ಅಥವಾ ಇವತ್ತು ಯಾವ್ದಾರ ಬಾಲಕಿ ಪಡಗಾಯಿಸಿದ್ರೆ ಆಹಾರ ಮಾಡ್ತೀನಿ, ಇಲ್ಲ ಒಬ್ಬ ಒಂಟಿಗೆ ನಿಂತು ಯಾರು ಆಹಾರ ಮಾಡಿದ್ರೆ, ಈಗ ಅವ್ರವ್ರು ನೋಡ್ತಾರಲ್ಲ ಮುನಿಗಳದೆಲ್ಲ ಕೇಳಿರ್ತೀರಲ್ಲ, ಹಾಗೆ ವೃತ್ತಿ ಪರಿಸಂಕಾನ, ವಿವಿಕ್ತ ಶಯ್ಯಾಸನ. ಈಗ ಒಂದು ಸೈಡ್ ಮಲಗಿದ್ರೆ, ಒಂದು ಮಗ್ಲು ಮಲಗಿದ್ರೆ ಒಂದೇ ಮಗ್ಲಲ್ಲೇ ಮಲಗುವಂಥದ್ದು, ಮಗ್ಲು ಬದಲಾಯಿಸಂಗಿಲ್ಲ. ಈಗ ಒಂದು ಎಡಗಡೆ ಮಲ್ಕೊಂಡಿದ್ದಾರೆ ಅಂದರೆ ಎದ್ದೇಳೋವರೆಗೂ ಅದು ಅವ್ರು ಏನು ನಿಯಮ ಇಟ್ಕೊಂಡು ಮಲಗಿರ್ತಾರೆ ಹಾಗೆ ನನಗೆ ಎಚ್ಚರ ಆಗೋವರೆಗೂ ಒಂದೇ ಮಗ್ಲಲ್ಲಿ ಮಲಗ್ತೀನಿ, ಇನ್ನೊಂದು ಮಗ್ಲಿಗೆ ಹೋಗಲ್ಲ, ಅಥವಾ ಒಂದೊಂದು ಮಗ್ಲು ಬದಲಾಯಿಸಿದ್ರೆ ನಾನು ಅಲ್ಲಿಗೆ ನಿದ್ದೆ ಮಾಡೋದನ್ನು ಬಿಡ್ತೀನಿ. ಆ ಥರ ಅದು ಒಂಥರ ತಪಸ್ಸು. ಎಲ್ಲರೂ ಸಾಮಾನ್ಯ, ನಾವೆಲ್ಲ ಸಾಮಾನ್ಯ ಮಲಗೋ ಒಂದೇ ಮಗ್ಲಲ್ಲಿ ಇರಲಿ, ಈ ಕಡೆ ಆ ಕಡೆ ಮಲಗ್ತೀವಿ, ಮೇಲಿಂದ ಕೆಳಗಿಂದ ಬಂದು ಬರ್ತಿದ್ದ ಸಾಮಾನ್ಯ ಜನ ಮಾಡೋದು. ಈ ಕಡೆ ದಿಂಬ್ ಕಡೆ ತಲೆ ಕಾಲು ಹೋಗಿರುತ್ತೆ, ಕಾಲು ಕಡೆ ದಿಂಬು ಬಂದಿರುತ್ತೆ, ಇದು ಮಲಗೋ ವಿಧಿ. ಆದರೆ ಮುನಿಗಳಾದಂಥವರು ವಿವಿಕ್ತ ಶಯ್ಯಾಸನ, ಒಂದೇ ಆಸನದಲ್ಲಿ ಕೂತ್ಕೊಳ್ಳೋದು ಅಥವಾ ಒಂದೇ ಆಸನದಲ್ಲಿ ಮಲಗುವಂಥದ್ದು. ಕೆಲವರು ಪದ್ಮಾಸನದಲ್ಲೇ ಕೂತಿರ್ತಾರೆ, ಕೆಲವರು ವಜ್ರಾಸನದಲ್ಲಿ ಕೂತ್ಕೊಳ್ತಾರೆ ಸುಮಾರು ಹೊತ್ತು. ಪದ್ಮಾಸನದಲ್ಲಿ ನಾವು ಒಂದು 10 ನಿಮಿಷ ಕೂತ್ಕೊಂಡು 1 ನಿಮಿಷ ಕೂರೋದು ಕಷ್ಟ. ಆದರೆ ಕೆಲವರು ಅದನ್ನು ಆಸನ ಮಾಡ್ಕೊಂಡಿರೋ ಅದೇ ಆಸನದಲ್ಲೇ ಕೂತ್ಕೊಳ್ತೀವಿ. ಸ್ವಾಧ್ಯಾಯ ಮಾಡೋದಾಗಲಿ ಅಥವಾ ಪೂಜೆ ಟೈಮಲ್ಲಿ ಪ್ರವಚನದಲ್ಲಿ ಅದೇ ಆಸನದಲ್ಲಿ ಕೂತ್ಕೊಳ್ತೀವಿ. ವಿವಿಕ್ತ ಶಯ್ಯ, ಒಂದೇ ಆಸನನ ನಿಯಮ ಮಾಡ್ಕೊಂಡು ಕೂತ್ಕೊಳ್ಳೋದು, ಮಲಗೋದಾದರೂ ಒಂದೇ ಮಗ್ಲನು. ವಿವಿಕ್ತ ಶಯ್ಯಾಸನ ಕಾಯಂ ಕ್ಲೇಶ, ಕಾಯವನ್ನು ಕ್ಲೇಶ ಮಾಡೋದು, ಡಯಟ್ ಅಂತಾರಲ್ಲ. ಅಂದರೆ ನಾನು ತಿನ್ಲಿಕ್ಕೆ ಎಲ್ಲ ಆರೋಗ್ಯ ಎಲ್ಲ ಚೆನ್ನಾಗೇ ಇದೆ, ಚೆನ್ನಾಗಿದೆ ಅಂದಾಗ ಮತ್ತೆ ಎಲ್ಲದು ಏನಕ್ಕೆ ತಿನ್ನೋದು ಬೇಕು, ನಾವು ತಪಸ್ಸು ಮಾಡಬೇಕು. ಈಗ ತಪಸ್ಸು ಮಾಡಬೇಕು ಅಂದರೆ ಆ ಶರೀರ ಪೋಷಣೆಗಿಂತ ಹೆಚ್ಚಾಗಿ ನಾವು ಆಲಸ್ಯವನ್ನು ಕಮ್ಮಿ ಮಾಡಿ ನಮ್ಮ ಧರ್ಮ ಧ್ಯಾನವನ್ನು ಮಾಡ್ಕೊಳ್ಳಿಕ್ಕೆ ಬೇಕಾಗೋ ರೀತಿಯಲ್ಲಿ ಶರೀರನ ತಯಾರು ಮಾಡ್ಕೋಬೇಕು. ತಿನ್ನತಕ್ಕಂಥ ಶರೀರ ತಯಾರು ಮಾಡ್ಕೊಂಡಿದ್ದೀವಿ, ಆದರೆ ತಿಂದಲೇ ಇದ್ದರೂ ಶರೀರ ನಮಗೆ ಜೊತೆ ಮಾಡೋ ಸಪೋರ್ಟ್ ಮಾಡೋ ರೀತಿಯಲ್ಲಿ ಶರೀರನ ನಾವು ಮಾಡ್ಕೋಬೇಕು. ಅದಕ್ಕೆ ಕಾಯಂ ಕ್ಲೇಶ ಅಂತಾರೆ. ಈಗ ಕೆಲವರು ಹೇಳ್ತಾರೆ, ಅಯ್ಯೋ ನಮ್ಮ ಮಳೆ ಅಂದ್ರೆ ಆಗಲ್ಲ, ಚಳಿ ಅಂದ್ರೆ ಆಗಲ್ಲ, ನಮಗೆಲ್ಲ ಬೇಕು. ಹಾಗೆ ಅದಕ್ಕೆ ವಿರುದ್ಧವಾಗಿ ಅವರು ಇರುವಂಥದ್ದು. ಚಳಿಗಾಲದಲ್ಲಿ ಹೊರಗಡೆ ಗುಹೆಯಲ್ಲಿ ಅಥವಾ ಹೊರಗಡೆ ಕೂತ್ಕೊಳ್ಳೋದು, ಬೇಸಿಗೆಯಲ್ಲಿ ಬಿಸಿಲಲ್ಲಿ ಹೋಗಿ ಕೂತ್ಕೊಳ್ಳೋದು, ಅಂದರೆ ಆ ಶರೀರ ಏನು ಬಯಸೋದು ಅದಕ್ಕೆ ವಿರುದ್ಧವಾಗಿ ಹೋಗುವಂಥದ್ದು. ಸಾಮಾನ್ಯ ಎಲ್ಲ ಬಿಸಿಲಿದೆ ಹೊರಗೆ ಹೋಗಂಗಿಲ್ಲ ಅಂತಾರೆ, ಆದರೆ ಬಿಸಿಲಲ್ಲೇ ಹೋಗಿ ಕೂತ್ಕೊಳ್ಳೋದು ಬೇಕು ಅಂತ. ಶರೀರಕ್ಕೆ ಏನಿಸ್ತದೆ ಬೇಕು ಅನ್ನುವಂಥದ್ದನ್ನು ತಪ್ಪಿಸ್ಬೇಕು, ಅದಕ್ಕೆ ಅಭ್ಯಾಸ ಮಾಡಿಸ್ಬೇಕು ಅಂತ ಹೇಳಿ ಬಿಸಿಲಲ್ಲಿ ಹೋಗಿ ತಪಸ್ಸು ಮಾಡುವಂಥದ್ದು. ಚಳಿಗಾಲ ಒಳಗಡೆ ಇರಬೇಕು, ಆದರೆ ಎಲ್ಲರ ಗುಹೆಯಲ್ಲಿ ಪರ್ವತ ಪ್ರದೇಶದಲ್ಲಿ ಹೋಗಿ ತಪಸ್ಸು ಮಾಡುವಂಥದ್ದು. ಈ ರೀತಿಯಾಗಿ ಮಾಡುವಂಥದ್ದಕ್ಕೆ ಆರನೇ ಕಾಯಂ ಕ್ಲೇಶ, ಬಾಹ್ಯಂ ತಪ, ಆರು ಪ್ರಕಾರವಾದಂಥ ಆರು ತಪಸ್ಸುಗಳಿದ್ದಾವೆ. ಇನ್ನು ಆರು ಅಂತರಂಗ ತಪಸ್ಸು, ವಿನಯ, ವೈಯಾವೃತ್ಯ, ಮತ್ತು ಪ್ರಾಯಶ್ಚಿತ್ತ, ಸಾಮಾಯಿಕ ಅಂತ ಹೇಳಿ ಆರು ಅಂತರಂಗ ತಪಸ್ಸುಗಳಿದ್ದಾವೆ. ಅದು ಶರೀರಕ್ಕೆ ಸಂಬಂಧಪಟ್ಟಿದ್ದಲ್ಲ, ಅಂತರಂಗದಿಂದ ಮಾಡ್ಕೊಳ್ಳೋದು. ಅಂದರೆ ದೇವಶಾಸ್ತ್ರ ಗುರುಗಳ ವಿನಯ ಮಾಡುವಂಥದ್ದು, ಪ್ರಾಯಶ್ಚಿತ್ತ ಏನೇ ಮೂರು ಹೊತ್ತು ಪ್ರತಿಕ್ರಮಣ ಮಾಡಿ ಯಾವುದೇ ಒಂದು ಕ್ಷಣದಲ್ಲಿ ಏನೇ ಮನವಚನ ಕಾಯಗಳಿಂದ ಆದಂಥ ತಪ್ಪುಗಳಿಗೆ ಇದು ಪ್ರಾಯಶ್ಚಿತ್ತ ತೆಗೆದುಕೊಳ್ಳುವಂಥದ್ದು, ಪ್ರತಿಕ್ರಮಣ ಮಾಡುವಂಥದ್ದು, ಸಾಮಾಯಿಕ ಮಾಡುವಂಥದ್ದು, ಕ್ರಮವಾಗಿ ಯಾವ ಸಮಯಕ್ಕೆ ಸಾಮಾಯಿಕ ಹೇಳಿದರೆ ಅದೇ ಸಮಯಕ್ಕೆ ಅವಶ್ಯಕವಾಗಿ ಮಾಡುವಂಥದ್ದು. ಇವೆಲ್ಲ ಆರು ಪ್ರಕಾರವಾದಂಥ ತಪಸ್ಸುಗಳು, ಅಂತರಂಗ ತಪಸ್ಸುಗಳು. ಇದನ್ನು ಮುನಿಗಳಾದಂಥವರು, 78 ಗುಣಗಳನ್ನು ಧಾರಣೆ ಮಾಡಿದಂಥವರು ನಿಶ್ಚಿತವಾಗಿಯೂ ಅವರು ಈ 12 ತಪಸ್ಸುಗಳನ್ನು ಮಾಡಲೇಬೇಕು ಅಂತ ಹೇಳ್ತಾರೆ. ಈ ರೀತಿಯಾಗಿ ತಪಭಾವನೆಯನ್ನು ನಾವು ಮಾಡುವಂಥ ಅಂಥ ತಪಸ್ವಿಗಳು, ಎಷ್ಟು ಕಠಿಣವಾದಂಥ ತಪಸ್ಸು ಮುನಿಗಳು. ನಮ್ಮ ಎಲ್ಲ 24 ತೀರ್ಥಂಕರರು ತಪಸ್ಸು ಮಾಡೇ ಮೋಕ್ಷಕ್ಕೆ ಹೋಗಿರೋರು. ಯಾರು ತೀರ್ಥಂಕರಾಗಿದ್ದಾರೆ ಅಂದ ತಕ್ಷಣವೇ ಹಾಗೆ ಮೋಕ್ಷಕ್ಕೆ ಹೋಗಿಲ್ಲ ಅವರು. ಅವರೂ ಸಹ ತಪಸ್ಸು ಮಾಡಿ ಮೋಕ್ಷಕ್ಕೆ ಹೋಗಿರುವಂಥದ್ದು. ಮೋಕ್ಷ ಹೇಗೆ ಸಿಗುತ್ತೆ ಅಂದರೆ ತಪಸ್ಸ ನಿರ್ಜರಾಚ, ತಪಸ್ಸು ಮಾಡಿದರೆ ಕರ್ಮಗಳು ನಿರ್ಜರ ಆಗುವಂಥದ್ದು. ಆಶ್ರವನ್ನು ತಪ್ಪಿಸಿದ್ರೆ ನೀವು ಕರ್ಮ ಆಶ್ರವಾಗೋದನ್ನು ಶುಭ ಪುಣ್ಯಸ್ಯ ಅಂತೇಳಿ ಶುಭ ಚಿಂತನೆಯಿಂದ ಕರ್ಮವನ್ನು ಪರಿವರ್ತನೆ ಮಾಡ್ಕೊಂಡು ಆಶ್ರಯ ಮಾಡ್ಕೊಂಡ್ರಿ. ಬಟ್ ಆ ಶುಭವು ಬರೋದನ್ನು ನಿಲ್ಲಿಸಬೇಕು. ಶುಭವು ಬಂದರೆ ಮತ್ತೆ ಅದನ್ನು ಕರಗಿಸಿ ಮತ್ತೆ ಇನ್ನೊಂದು ಭಾವ, ಮತ್ತೆ ಇನ್ನೊಂದು ಭಾವ. ಹಾಗಾಗಿ ಶುಭವೂ ನಿಲ್ಲಿಸಬೇಕು, ಅಶುಭ ಅಂತ ನಿಲ್ಲಿಸಿದ್ರಿ ನೀವು ಶುಭವನ್ನು ನಿಲ್ಲಿಸಬೇಕಾಗತ್ತೆ. ನೀವು ಯಾವ ಭಾವನೆ ಮಾಡಿಕೊಂಡು ಮತ್ತೆ ಮತ್ತೆ ಆಶ್ರಯ ಮಾಡ್ಕೊಳ್ತಿದ್ದೀರ ಪುಣ್ಯವನ್ನು ನಿಲ್ಲಿಸಿ, ಪಾಪವನ್ನು ನಿಲ್ಲಿಸಿ, ಏನು ಸ್ಟಾಕ್ ಇದೆ ನಮ್ಮ ಹತ್ರ ಈಗ ಆಲ್ರೆಡಿ ಇರುವಂಥ ಕರ್ಮ ಅಂಟ್ಕೊಂಡಿರೋದಿದೆ, ಉಳಿದಿರೋಂಥ ಅದನ್ನು ಫಸ್ಟು ಖಾಲಿ ಮಾಡಬೇಕು. ನಮ್ಮದ್ರಲ್ಲಿ ಏನೋ ಒಂದು ಏನು ಆತ್ಮ ಪ್ರದೇಶದ ಅಂಟ್ಕೊಂಡಿದೆ, ಈಗ ಮತ್ತೆ ಮತ್ತೆ ಅಂಟ್ಕೊಳ್ತಿದ್ರೆ ಮತ್ತೆ ಪ್ರಯತ್ನ ಪಡಬೇಕಾಗತ್ತೆ. ಅದಕ್ಕೆ ಆ ಶುಭವನ್ನು ನಿಲ್ಲಿಸಿ ಅಶುಭವನ್ನು ನಿಲ್ಲಿಸಿ ನಿರ್ಜರೆ ಮಾಡ್ಕೊಳ್ಳೋ, ಸಂವರ ಮಾಡುವಂಥದ್ದು, ತಡೆದ್ಬಿಟ್ಟು ಏನಿದ್ರು ಇನ್ನು ಇರೋದನ್ನು ಖಾಲಿ ಮಾಡುವಂಥದ್ದು. ಅದಕ್ಕೆ ತಪಸ್ಸ ನಿರ್ಜರಾಚ, ತಪಸ್ಸನ್ನು ಮಾಡುವ ಮೂಲಕವಾಗಿ ನಿರ್ಜರೆ ಮಾಡುವಂಥದ್ದು ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ ನಾವು ಯಾರೇ ಮೋಕ್ಷಕ್ಕೆ ಹೋಗೋದಾದರೂ ನಮ್ಮ ಧರ್ಮದಲ್ಲಿ ಹೇಳಿರುವಂತೆ ತಪಸ್ಸಿನ ಮೂಲಕವಾಗಿ ಕರ್ಮವನ್ನು ನಿರ್ಜರೆ ಮಾಡಬೇಕು ಅಂತ ಹೇಳಿದ್ದಾರೆ. ಯಾವುದಕ್ಕೂ ಯಾವುದೇ ರಿಯಾಯಿತಿ ಇಲ್ಲ. ಅವ್ರು ತೀರ್ಥಂಕರ ನಾಮ ಪ್ರಕೃತಿ ಬಂಧ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರು ಸುಮ್ಮನೆ ಕೂತ್ಕೊಂಡ್ರು ತಪಸ್ಸು ಮಾಡೋದಿದ್ರು ಹಾಗೆ ಕೂತಿರೋ ಜಾಗದಿಂದಲೇ ಮೋಕ್ಷಕ್ಕೆ ಹೋಗಿದ್ದಾರೆ ಅಂತಿಲ್ಲ. ಚಕ್ರವರ್ತಿ ಆಗಿದ್ದಾನೆ ಅಥವಾ ರಾಜ ಆಗಿದ್ದ, ಅವ್ರು ಹಾಗೆ ದೀಕ್ಷೆ ತೊಗೊಂಡ್ರೆ ಮೋಕ್ಷಕ್ಕೆ ಹೋಗ್ತಾರೆ ಅಂತ ಇಲ್ಲ. ಯಾರೇ ಮೋಕ್ಷಕ್ಕೆ ಹೋಗೋದಾದರೂ ಮಾರ್ಗ ಒಂದೇ, ತಪಸ್ಸಿನ ಮೂಲಕವಾಗಿ ಮೋಕ್ಷಕ್ಕೆ ಹೋಗಬೇಕಾಗತ್ತೆ. ಕರ್ಮ ಕಳೆಯೋಕ್ಕೆ ಇರೋದೇ ಒಂದೇ ದಾರಿ, ತಪಸ್ಸು ಮಾಡಲೇಬೇಕು. ಕರ್ಮ ಕಳೀಲಿಕ್ಕೆ ಇರೋದು ಒಂದೇ ದಾರಿ, ಅದು ತಪಸ್ಸು ಮಾಡಲೇಬೇಕಾಗತ್ತೆ. ಅದಕ್ಕೆ ಗೃಹಸ್ಥ ಆದಂಥವ್ರಿಗೂ ಸಹ ತಪಸ್ಸು, ನಾವು ಈ 12 ತಪಸ್ಸುಗಳನ್ನು ಅವರ ರೀತಿ ಮಾಡಲಿಕ್ಕಾಗದಿದ್ರು ನಮ್ಮ ಗೃಹಸ್ಥ ಯೋಗ್ಯವಾಗಿ ನಾವು ಪ್ರೋಷದ ಉಪವಾಸ, ಅಷ್ಟಮಿ, ಚತುರ್ದಶಿ, ನಮ್ಮ ಪರ್ವದಿನಗಳಲ್ಲಿ ಯಥೋಚಿತವಾಗಿ ಈ ರಸಪರಿತ್ಯಾಗ ಇತ್ಯಾದಿಗಳನ್ನು ಇಟ್ಕೊಂಡು ಯಥೋಚಿತವಾದಂಥ ತಪಸ್ಸನ್ನು ಮಾಡ್ಬೋದು. ಕಠಿಣವಾದಂಥ ನಿಯಮಗಳನ್ನು ಸಹ ಇಟ್ಕೊಂಡು ಆ ವ್ರತ ನಿಯಮಗಳನ್ನು, ಸಂಯಮವನ್ನು ಪಾಲಿಸೋದ್ರಿಂದಲೂ ಸಹ ತಪಸ್ಸಿನ ಭಾವನೆ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಈಗ ನೀವು ಗೃಹಸ್ಥ ಅವಸ್ಥೆಯಲ್ಲಿ, ಶ್ರಾವಕ ಅವಸ್ಥೆಯಲ್ಲಿ ಸಣ್ಣ ಪುಟ್ಟ ನಿಯಮಗಳನ್ನು ತಗೊಂಡು ಮನಸ್ಸನ್ನು ದೃಢ ಮಾಡಿಕೊಂಡ್ರೆ ನಾಳೆ ನೀವು ಮೋಕ್ಷ ಮಾರ್ಗದಲ್ಲಿ ನಡೆಯುವಾಗ ಆ ದೃಢತೆ ನಿಮಗೆ ಇನ್ನಷ್ಟು ಧೈರ್ಯವನ್ನು ಕೊಡುತ್ತೆ. ಇಲ್ಲ, ನಾನು ಒಂದು ದಿವಸ ಉಪವಾಸ ಮಾಡಿ ಅಭ್ಯಾಸ ಇದೆ, ಸೊ ಹಾಗಾಗಿ ಒಂದು ಹೊತ್ತು ಮಾಡೋದು ನನಗೇನು ಕಷ್ಟ ಇಲ್ಲ. ಮುನಿಗಳಾದರೆ ತ್ಯಾಗಿಗಳಾದರೆ ಒಂದೇ ಹೊತ್ತು ಊಟ ಮಾಡು, ನನಗೆ ಚತುರ್ದಶಿ ಅಷ್ಟಮಿ ಮಾಡೋ ಅಭ್ಯಾಸ ಇದೆ, ಸೊ ನನಗೇನು ಬೇಜಾರಿಲ್ಲ, ಶರೀರಕ್ಕೆ ನನಗೇನು ತೊಂದರೆ ಆಗಲ್ಲ. ಸೊ ಹಾಗೆ ಪರ್ವದಿನಗಳಲ್ಲಿ ಯಾರಿಗೆ ಅಭ್ಯಾಸ ಇರುತ್ತೆ, ಯಾವತ್ತೋ ಒಂದು ದಿವಸ ಯಾವುದೋ ಕಾರಣದಿಂದ ಊಟ ಸಿಗದಿದ್ರು ಏನಾಗಲ್ಲ, ಇವತ್ತು ಊಟ ಸಿಕ್ಕಿಲ್ದಿದ್ರು ನನಗೆ ಅಭ್ಯಾಸ ಇದೆ ಅಂದರೆ ಮನಸ್ಸನ್ನು ಅದಕ್ಕೆ ತಕ್ಕಂತೆ ನಾವು ಒಗ್ಗಿಸ್ಕೊಳ್ಳುವಂಥದ್ದು, ಶರೀರಕ್ಕೆ ತಕ್ಕಂತೆ ಒಗ್ಗಿಸ್ಕೊಳ್ಳೋದಲ್ಲ. ನಮ್ಮ ಮನಸ್ಸನ್ನು, ನಮ್ಮ ಶರೀರವನ್ನು ನಮ್ಮ ಮನಸ್ಸು ನಿಯಂತ್ರಣದಲ್ಲಿ ಇಟ್ಕೊಳ್ಳುವಂಥದ್ದು ರೀತಿಯಲ್ಲಿ ಮಾಡುವಂಥದ್ದಕ್ಕೆ ತಪ ಧರ್ಮ ಅಥವಾ ತಪೋಭಾವನೆ ಅಂತ ಹೇಳಿ ಹೇಳ್ತಾರೆ. ಈ ನಿಟ್ಟಿನಲ್ಲಿ ನಾವು ದಶಲಕ್ಷಣ ಮಹಾಪರ್ವದ ಈ 10 ಧರ್ಮಗಳು ಆತ್ಮನ ಒಂದು ಲಕ್ಷಣಗಳಾಗಿದ್ದು ಅವುಗಳನ್ನು ಸರಿಯಾಗಿ ತಿಳಿದುಕೊಂಡು ನಾವು ಈ ಪರಿಯೂಷಣ ಪರ್ವ, ಪರಿ ಆಸಮಂತ ಊಷಣಂ, ಎಲ್ಲ ಕಡೆಯಿಂದಲೂ ಆತ್ಮ ಪ್ರದೇಶದಲ್ಲಿ ಅಂಟಿಕೊಂಡಿರುವಂಥ ಯಾವ ಕರ್ಮ ಪ್ರಮಾಣಗಳಿದೆ ಆ ಕರ್ಮ ಪ್ರಮಾಣಗಳನ್ನು ತೊಳೆಯುವಿಕೆ, ಶುದ್ಧ ಮಾಡುವಂಥ ಪ್ರಕ್ರಿಯೆಯನ್ನೇ ದಶಲಕ್ಷಣ ಮಹಾಪರ್ವ ಅಂತ ಹೇಳ್ತಾರೆ. ನಾವೆಲ್ಲರೂ ಸಹ ಮಹಾಮುನಿಗಳು, ಎಷ್ಟೆಷ್ಟು ತೀರ್ಥಂಕರರು ಕಠಿಣ ತಪಸ್ಸನ್ನು ಮಾಡಿ ಮೋಕ್ಷಕ್ಕೆ ಹೋಗಿದ್ದಾರೆ. ಅನೇಕ ಮುನಿಗಳಿಗೆ ಮತ್ತು ತೀರ್ಥಂಕರಾದಂಥವರಿಗೂ ಸಹ ಉಪಸರ್ಗ, ಅವೆಲ್ಲ ಕಠಿಣ ಉಪಸರ್ಗಗಳನ್ನು ಸಹಿಸಿಕೊಂಡು ಅದನ್ನು ತಪಸ್ಸನ್ನು ಮಾಡಿ ಮೋಕ್ಷಕ್ಕೆ ಹೋಗಿದ್ದಾರೆ. ಮಹಾಮುನಿಗಳು ಎಷ್ಟು ಮಾಸೋಪವಾಸಿ, ಮೊದಲು ತಿಂಗಳಿಗೆ ತಿಂಗಳು ಉಪವಾಸ ಇರ್ತಾಯಿದ್ರು. ಸಿಂಹನಿಷ್ಕ್ರೀಡಿತ ತಪಸ್ಸು 400-500 ಉಪವಾಸಗಳನ್ನು ಮಾಡ್ತಾರೆ. ಬಾರಸ ಚೋತಿಸ್ 1200 ಜಿನಗುಣ ಸಂಪತ್ತಿ ವ್ರತಗಳನ್ನು ಮಾಡ್ತಾರೆ. 12 ಚಾರಿತ್ರ ಶುದ್ಧಿ ಏನು ವ್ರತ ನಿಯಮ ಮಾಡ್ತಾರಲ್ಲ, ಕೆಲವು ಶ್ರಾವಕರು ಸಹ ಉಪವಾಸ ಮಾಡ್ತಾರೆ ತಿಂಗಳಿಗೆ ಈ ತಿಥಿಯಲ್ಲಿ ಇಷ್ಟು ಅಂತೇಳಿ.
ಮತ್ತು ಬೇರೆ ಬೇರೆ ವ್ರತಗಳನ್ನು ಶ್ರಾವಕರಾದಂಥ ನೋಂಪಿಗಳನ್ನು ಮಾಡ್ತೀರಾ. ಸೊ ಈಗೆಲ್ಲ ಇವೆಲ್ಲವೂ ಮಾಡುವಂಥದ್ದು ಆತ್ಮಧರ್ಮವನ್ನು ನಾವು ತಿಳಿದುಕೊಳ್ಳಿಕ್ಕೆ, ನಮ್ಮ ಆತ್ಮನನ್ನು ಆ ಕರ್ಮ ಕಳೀಲಿಕ್ಕೆ ನಾವು ತಯಾರು ಮಾಡಿಕೊಳ್ಳುವಂಥ ಮಾರ್ಗೋಪಾಯ ಇದೆ. ನಾವೆಲ್ಲರೂ ಸಹ ಅಂಥ ಕಠಿಣ ತಪಸ್ಸನ್ನು ಮಾಡಿ ಮೋಕ್ಷವನ್ನು ಹೊಂದಿರುವಂಥ ಎಲ್ಲ ಮಹಾ ಭಗವಂತರಿಗೂ ಹಾಗೂ ಎಲ್ಲ ತಪಸ್ವಿಗಳನ್ನ ನೆನೆಸ್ಕೊಳ್ಳೋಣ. ಈ ಕಾಲದಲ್ಲೂ ಸಹ ತಪಸ್ಸನ್ನು ಮಾಡ್ಬೋದು, ನಾವು ಮೋಕ್ಷ ಮಾರ್ಗದಲ್ಲಿ ನಡೀಬೋದು ಅನ್ನುವಂಥದ್ದನ್ನು ನಮ್ಮ ಚಾರಿತ್ರ ಚಕ್ರವರ್ತಿ ಆಚಾರ್ಯ ಶ್ರೀ ಶಾಂತಿಸಾಗರ ಮುನಿಗಳು ತೋರಿಸ್ಕೊಟ್ರು. ಅವರು ತಮ್ಮ ಜೀವನದ 9,500 ದಿನಗಳು, ಅಂದರೆ ಸುಮಾರು ತಾವು ವ್ರತ ನಿಯಮಗಳನ್ನು ಪಾಲಿಸ್ತಾ ಮುನಿ ದೀಕ್ಷೆಯನ್ನು ತೆಗೆದುಕೊಂಡಂಥ ಒಂದು ಸುಮಾರು 85-86 ವರ್ಷ ಬದುಕಿದ್ರು. ಅದರಲ್ಲಿ 25 ವರ್ಷಕ್ಕೂ ಹೆಚ್ಚು ವ್ರತ ನಿಯಮಗಳಲ್ಲಿ, ಅಂದರೆ ಅವರಷ್ಟು ಉಪವಾಸಗಳನ್ನು ಮಾಡಿದ್ರು. ತಮ್ಮ ಆಯುಷ್ಯದ 25 ವರ್ಷ ಅಷ್ಟು ಲೆಕ್ಕಕ್ಕೆ ಬರುವಷ್ಟು ಉಪವಾಸ ಮಾಡಿದರು ಅಂತ ಹೇಳ್ತಾರೆ. 9,000 ಚಿಲ್ಲರೆ ಎಷ್ಟೋ ವ್ರತ ನಿಯಮಗಳನ್ನು ಪಾಲಿಸಿದರು. ಅಂದರೆ ಎಲ್ಲ ರೀತಿಯ, ಅಂದರೆ ದಶಲಕ್ಷಣ, ಷೋಡಶಕಾರಣ, ಚಾರಿತ್ರ ಶುದ್ಧಿ, ಭಕ್ತಾಮರ, ಬಾಕಿ ಎಲ್ಲ ನೋಂಪಿಗಳನ್ನು ಉಪವಾಸವನ್ನು ಮಾಡಿದರು ಅನ್ನುವಂಥದ್ದು ಅವರ ಜೀವನ ಚರಿತ್ರೆಯಿಂದ ಬರುತ್ತೆ. ಅಂದರೆ ನಮ್ಮ ಈಗ 100 ವರ್ಷಗಳ ಹಿಂದೆಯೂ ಸಹ ಇಂಥ ಮುನಿಗಳಿದ್ದರು. ಇತ್ತೀಚೆಗೂ ಸಹ ಅನೇಕ ಸಂಘದಲ್ಲಿ, ಅನೇಕ ಕ್ಷೇತ್ರಗಳಲ್ಲಿ ಮುನಿಗಳು ಚಾರಿತ್ರ ಶುದ್ಧಿ, ಇತರೆ ವ್ರತ ನಿಯಮಗಳನ್ನು ಮಾಡುವಂಥವರು, ಮತ್ತು ಸಿಂಹ ನಿಷ್ಕ್ರೀಡಿತ ತಪಸ್ಸನ್ನು ಸಹ ಮಧ್ಯಮ, ಜಘನ್ಯ ಮತ್ತು ಉತ್ತಮ ಅನ್ನೋ ರೀತಿಯಲ್ಲಿ ಮೂರು ರೀತಿಯಲ್ಲಿ ಮಾಡುವಂಥ ಮುನಿಗಳು ಈಗಲೂ ಸಹ ನಮಗೆ ಕೇಳಲಿಕ್ಕೆ, ನೋಡಲಿಕ್ಕೆ ಸಿಗ್ತಾರೆ. ಹಾಗಾಗಿ ಅಂಥ ಮುನಿಗಳೆಲ್ಲೇ ಇದ್ದರೂ ಸಹ ಅವ್ರನ್ನ ಸ್ಮರಿಸಿಕೊಂಡು ತಪಸ್ವಿಗಳ ಆಶೀರ್ವಾದ ಇದ್ದರೆ ನಾವು ಸಹ ತಪಸ್ವಿಗಳಾಗಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಉತ್ತಮ ಆಚಾರ್ಯ ಭಾವನೆ, ಆಚಾರ್ಯ ಭಕ್ತಿ ಭಾವನೆ ಹಾಗೂ ಉತ್ತಮ ತಪ ಧರ್ಮದ ದಶಲಕ್ಷಣ ಧರ್ಮದ ಮಂತ್ರವನ್ನು ನೀವು ಮಲಗುವ ಮುಂಚೆ ಹೇಳಿಕೊಂಡು ಮಲಗಿ ಮತ್ತು ಸ್ವಾಧ್ಯಾಯ, ಚಿಂತನೆ ಮತ್ತು ಭಕ್ತಿಯನ್ನು ಮಾಡುವ ಮೂಲಕವಾಗಿ ಈ ಪರ್ವದಿನಗಳನ್ನು ಕಳೆಯಿರಿ ಅಂತ ಹೇಳ್ತಾ ಮಾತುಗಳಿಗೆ ಭೀಷ್ಮ.